ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. So welcome back to my YouTube channel. So continue ಆಗಿ ವಿಡಿಯೋ ಅಂತೂ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಆದಷ್ಟು ಅಪ್ಲೋಡ್ ಮಾಡಲಿಕ್ಕೆ ನಾವು ಸಹ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ. ಸೊ ತುಂಬ ಜನ ಮಷಿನ್ ಬಗ್ಗೆ ಪರ್ಸನಲಾಗಿ enquiry ಮಾಡ್ತಾ ಇದ್ದೀರಾ. ಸೊ ನವೀನ್ ಅವರು ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕ್ಬಿಡು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಮಷಿನ್ ಬಗ್ಗೆ ತುಂಬ ಡೌಟ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಲೋನ್ ಸಿಗುತ್ತಾ, ಎಲ್ಲಿ ಸಿಗುತ್ತೆ, ಯಾವ ಥರ, ಹೆಂಗೆ, ಹಾಗೆ ಮಷಿನ್ನು ವರ್ಕ್ಗೆ ತೊಗೊಂಡ್ಮೇಲೆ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ಸ್ ಯಾವ ಥರ, ಟೈಮಿಂಗ್ಸ್ ಮೇಲೆ ಯಾವ ಥರ ನಾವು ಪ್ರೈಸ್ನ ಸೆಟ್ ಮಾಡ್ಕೊಬೇಕು, ಆ ಥರ ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಸೊ ಅದೇ ವಿಷಯವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಬಿಡೋಣ ಎಲ್ಲನೂ ಸಹ. ಯಾಕೆಂದರೆ ತುಂಬ ಜನ ತೊಗೊಳ್ಳೋರು ಇದ್ದಾರೆ, ಕೆಲವೊಂದು ಆ ಲೋನ್ಗೂ ಸಹ ಹಾಕಿ ವೆಯ್ಟ್ ಮಾಡ್ಕೊತಾ ಇದ್ದಾರೆ. ಸೊ ಯಾರು ಇನ್ನೂ PMEGP ಲೋನ್ದು ಯಾರಿನ್ನೂ ಸಹ ಅಪ್ಲೈ ಮಾಡಿಲ್ಲ, ನಿಮಗೆ ಅವಶ್ಯಕತೆ ಇದ್ದರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ವಿಚಾರಿಸಿ ನೀವು ಅಪ್ಲೈ ಮಾಡಿ. ಯಾಕೆ ನಿಮಗೆ ಅಂತಲೇ ಗೌರ್ಮೆಂಟ್ ಫೆಸಿಲಿಟೀಸ್ನ ಮಾಡಿಕೊಟ್ಟಿದೆ, ಅದನ್ನು ನೀವೇನಕ್ಕೆ ಬಿಡ್ತೀರಾ? ನೀವೇನಾದರೂ ಮಷಿನ್ ತೊಗೊಳ್ಬೇಕು, ನಮ್ಮ ಹತ್ರ ಅಮೌಂಟ್ ಇಲ್ಲ, ಅಮೌಂಟ್ ಶಾರ್ಟೇಜ್ ಇದೆ, ನಿಮಗೆ EMI ಕೊಟ್ಟ ಫೆಸಿಲಿಟೀಸ್ ನಿಮಗೆ ಇದೆ ಅನ್ನೋದಾದರೆ ನೀವು ಆರಾಮಾಗಿ PMEGP ಲೋನ್ನ ಹಾಕ್ಕೊಬೋದು. ಮಂತ್ಲಿ ಇಷ್ಟು ಅಂತ ಹೇಳಿಬಿಟ್ಟು ನೀವು ಕಟ್ಕೊತ ಹೋಗ್ಬೇಕಾಗತ್ತೆ. ಸೊ ಅದಾದ್ರೂ ಸಹ ಓಕೆ. ಮತ್ತು ನೀವು ಪರ್ಸ್ನಲಾಗಿ ನಾವು ಲೋನ್ ಹಾಕ್ಕೊಳ್ತೀವಿ ಅನ್ನೋದು, ಅದನ್ನು ಬಿಸ್ನೆಸ್ ಲೋನ್ ಅಂತ ಕೊಡ್ತಾರೆ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ಒಂದು ಸಲ ವಿಚಾರಿಸಿ, ನಿಮಗೆ ಗೊತ್ತಾಗುತ್ತೆ. ಸೊ ಇನ್ನೊಂದು ಏನು ಅಂತಂದರೆ, ಮಷಿನ್ ಪ್ರೈಸು ಯಾವ ಥರ ಫಿಕ್ಸ್ ಮಾಡ್ತೀರಾ ಅಂತ. ಆ ಮಷಿನ್ ಪ್ರೈಸು ಡಿಸೈನು ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆ ಇಷ್ಟೇ ಪ್ರೈಸು ಅಂತ ಹೇಳೋಕ್ಕಾಗಲ್ಲ. ಆ ಡಿಸೈನ್ ಯಾವ ಥರ ಬರುತ್ತೆ, ಎಷ್ಟು ಟೈಮಿಂಗ್ಸ್ ತೊಗೊಳುತ್ತೆ, ಸೊ ಟೈಮಿಂಗ್ಸ್ನಲ್ಲೇ ಡಿಸೈಡ್ ಮಾಡೋದಾದರೆ ನಾವು ಸ್ಟಾರ್ಟಿಂಗ್ ಬಂದುಬಿಟ್ಟು 450 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ ಅನ್ನೋದಾದರೆ, ಹವರ್ಗೆ ನಮಗೆ 120 ಅಥವಾ 150 ರುಪೀಸ್ನ ಚಾರ್ಜ್ ಮಾಡ್ತೀವಿ. ಸೊ ಆರಾಮಾಗಿ ನಿಮಗೆ ಒಂದು 450, 500 ರುಪೀಸ್ ಬರುತ್ತೆ ಅಂದರೆ, ನೀವು ಎಂಥ ಸಿಂಪಲ್ಲಾಗಿರೋ ಡಿಸೈನ್ ತೊಗೊಂಡ್ರು ಸಹ 3-3.5 ಅವರ್ಸ್ ಬಂದೇ ಬರುತ್ತೆ. ಸೊ ನೀವು ಆರಾಮಾಗಿ 450, 500 ರುಪೀಸ್ನ ಚಾರ್ಜ್ ಮಾಡ್ಬೋದು. ಕೇಳ್ತಾರೆ ಡಿಸೈನು ಸಿಂಪಲ್ ಆಗಿದೆ, ಪ್ರೈಸ್ ಜಾಸ್ತಿ ಆಯಿತು ಅಂತ. ಬಟ್ ನಮಗೆ ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಎಲ್ಲನೂ ಸಹ ನಮಗೆ ಇಷ್ಟೇ ಕರೆಕ್ಟಾಗಿ ಬೇಕು ಅಂತ ಅಂದಮೇಲೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮ್ಮ ಹತ್ರ ಬಂದ್ಬಿಟ್ಟು 450, 500 ರುಪೀಸಿಂದನೇ ಸ್ಟಾರ್ಟಿಂಗ್ ಪ್ರೈಸು ಇರೋದು. ಸೊ ಇನ್ನು ಈ ಮಷಿನಲ್ಲಿ ಸ್ಯಾರಿ ಪಲ್ಲು ಡಿಸೈನ್ಸ್ನ ಮಾಡ್ಕೊತೀವಿ, ಸ್ಯಾರಿ ಕುಚ್ಚಿಗೆ ಟ್ರೆಂಡಿಂಗಲ್ಲಿ ಬಂದ ಪಲ್ಲು ಡಿಸೈನ್ಸ್ನ ಮಾಡ್ಕೊತೀವಿ, ಹಾಗೆ ಮಷಿನ್ನು ಬ್ಲೌಸ್ಗಳಿಗೆ ವರ್ಕ್ನೂ ಹಾಕ್ಕೊಡ್ತೀವಿ, ಕಂಪ್ನಿ ಲೋಗೋಗಳ್ನು ಸಹ ಹಾಕ್ಕೊಡ್ತೀವಿ.
ಎಲ್ಲ ಥರ ವರ್ಕ್ನು ಸಹ ಇದರಲ್ಲಿ ಮಾಡ್ಬೋದು. ಇದೇ ಥರ ಅದೇ ಥರ ಅಂತ ಇಲ್ಲ. ಸೊ ನಮಗೆ ಎಂಬ್ರಾಯ್ಡರಿ ಅಂತ ಬಂದಾಗ ಯಾವ್ಯಾವ ಥರ ಎಂಬ್ರಾಯ್ಡರಿ ಮಾಡ್ಬೋದು, ಆ ಥರ ಎಲ್ಲ ಥರ ಎಂಬ್ರಾಯ್ಡರಿನೂ ಸಹ ಇದರಲ್ಲಿ ಮಾಡ್ಬೋದು. ಇನ್ನೊಂದೇನು ಅಂತಂದರೆ, ನನ್ನ ಕೈ ಸ್ವಲ್ಪ ಈ ಥರ ಪೈನ್ ಈ ನರ ಏನಿದೆ ಇದು ಇಲ್ಲಿ ಹೆವಿ ಪೈನ್ ಅಂದರೆ ಹಿಂಗಿರುತ್ತೆ ಕೈ, ಹಿಂಗೆ ಅನ್ನೋಕ್ಕೂ ಬರಲ್ಲ. ಒಂದು ಟೀ ಲೋಟ ಎತ್ಕೊಂಡ್ರು ಇಲ್ಲಿ ಪೈನ್ ಆಗ್ತಾಯಿದೆ, ಅಷ್ಟು ಪೈನ್ ಆಗ್ತಾಯಿದೆ. ಅದು ಏನಕ್ಕೆ ಪೈನ್ ಆಯಿತು ಏನು ನನಗಂತೂ ಗೊತ್ತಿಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಇದನ್ನು ಕಟ್ಬಿಟ್ಟು ಕಳಿಸಿದ್ದಾರೆ. ಇವತ್ತು ಡೇಟು 2nd, February 2. ಒಂದು 2-3 ಡೇಸಲ್ಲಿ ನನಗೆ ರೆಡಿ ಆದರೆ ಸಾಕು. ಯಾಕಂದರೆ ಊರಿಗೆ ಹೋಗಬೇಕು, ಊರಲ್ಲಿ ಫಂಕ್ಷನ್ ಇದೆ, ಊರಲ್ಲಿ ದೇವಸ್ಥಾನದ್ದು. ಸೊ ಹೋಗಬೇಕು, ಅಷ್ಟರೊಳಗಡೆ ರೆಡಿ ಆದರೆ ಸಾಕು. ಚೆನ್ನಾಗೇ ಆಗಿತ್ತು ಗೈಸ್. ನಾನು ಏನೋ ಇನ್ನೊಂದೇನೋ ಕೆಲಸ ಮಾಡೋಕ್ಕೆ ಹೋಗಿ ಮತ್ತೆ ಪೈನ್ ಮಾಡಿಕೊಂಡೆ. ಸೊ ಇದನ್ನು ಒಂದು 2-3 ಡೇಸ್ ಕಂಟಿನ್ಯೂ ಆಗಿ ಆಯಿಂಟ್ಮೆಂಟ್ ಹಚ್ಚಿ ಕಟ್ತಾ ಹೋದರೆ ಪೈನ್ ರೆಗ್ಯುಲರಾಗಿ ಕಮ್ಮಿ ಕಮ್ಮಿ ಆಗಿಬಿಡುತ್ತೆ. ಬಟ್ ಮತ್ತೆ ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ ಪೈನ್ ಆಗ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಸೊ ಬನ್ನಿ ಮಷಿನ್ ಸ್ಟಾರ್ಟ್ ಮಾಡೋಣ. ಸೊ 1 ಅವರ್ ಆಯಿತು ನಾನು ಶಾಪಿಗೆ ಬಂದು, ಏನೂ ಕೆಲಸ ಮಾಡಿಲ್ಲ. ಕಸ್ಟಮರು ಕಸನೇ ಗುಡಿಸಿಲ್ಲ ಹೇಳಬೇಕು ಅಂತಂದರೆ. ಬರ್ತಾನೆ ಇದ್ದಾರೆ, 12 ಗಂಟೆ ಆಗೋಯಿತು. ಮಷಿನ್ ಫಸ್ಟ್ ಸ್ಟಾರ್ಟ್ ಮಾಡಿ ರನ್ ಕೊಟ್ಬಿಡ್ತೀನಿ, ಆಮೇಲೆ ಕಸ ಗುಡಿಸ್ಕೊಂಡು ಬರ್ತೀನಿ. ಅಷ್ಟರೊಳಗಡೆ ಮಷಿನ್ ಆದರೂ ರನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ನಾನು ಮಷಿನ್ದು ಡಿಸೈನ್ ಪ್ರೈಸ್ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ ಪ್ರೈಸ್ನ ನಾವು ಈ ಥರ ಫಿಕ್ಸ್ ಮಾಡ್ಕೊತೀವಿ, ಎಲ್ಲ ಥರ ವರ್ಕ್ನೂ ಸಹ ಮಾಡ್ಕೊಳ್ಬೋದು. ಈ ಮಷಿನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 4,25,000 ಆಗುತ್ತೆ. ಸೊ ಯಾರ್ಯಾರೋ ಬೇರೆ ದಲ್ಲಾಳಿಗಳ ಕಡೆಯಿಂದ ಹೋಗಿ ತೊಗೊಂಡಿರೋರು ತುಂಬ ನಮ್ಮ ಅಮೌಂಟ್ ಲಾಸ್ ಮಾಡ್ಕೊಂಡ್ವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ 4,80,000ವರೆಗೂ ಪೇ ಮಾಡಿದ್ದಾರೆ ಗಾಯ್ಸ್. ನಿಜವಾಗ್ಲೂ ಕೇಳಿ ನನಗೆ ಬೇಜಾರಾಯಿತು. ಯಾಕಂದ್ರೆ ನಾವು ಕೂಡ ಬೆಂಗಳೂರಲ್ಲಿ ಮಷಿನ್ ಪ್ರೈಸ್ನ ಒಂದು 6 ಬ್ರಾಂಚಲ್ಲಿ ವಿಚಾರಿಸಿದ್ದೀವಿ, ಬೇರೆ ಬೇರೆ ಬ್ರ್ಯಾಂಡ್ ಮಷಿನ್ಗಳನ್ನ. ಬಟ್ HSW ಅಂತ ಬಂದಾಗ ನಮ್ಮ ಬ್ರ್ಯಾಂಡ್ ಅಂತಂದರೆ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೆವಿ ಗೇಜ್ ಇದೆ, ಮತ್ತು 3.5 ಕ್ವಿಂಟಲ್ ಇದೆ ಈ ಮಷಿನ್, 3-3.5 ಕ್ವಿಂಟಲ್ ಬರುತ್ತೆ ಮಷಿನ್ ಇದು, ಫುಲ್ A to Z ಎಲ್ಲ ಸೇರಿಸ್ಬಿಟ್ಟು. ಸೊ ನಮಗೆ ಗೇಜ್ ಜಾಸ್ತಿ, ವೆಯ್ಟ್ ಜಾಸ್ತಿ ಇದ್ದರೆ ಮಷೀನು ತುಂಬ ದಿನ ಬಾಳಿಕೆ ಬರುತ್ತೆ. ಕೆಲವೊಂದು ಮಷಿನ್ಗಳು ನೋಡ್ಬೋದು, ವರ್ಕ್ ಹಾಕ್ತಾ ಇರ್ಬೇಕಾದ್ರೆ ಮಷಿನ್ ಕೂಡ ಶೇಕ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ದು ಈ ನಾವು ವರ್ಕ್ ಆಗ್ತಿರೋ ಮಷಿನಲ್ಲಿ ವರ್ಕ್ ಹಾಕ್ಬೇಕಾದ್ರೆ ಫ್ರೇಮ್ ಶೇಕ್ ಆಗುತ್ತೆ, ಅಷ್ಟು ಬಿಟ್ರೆ ಬಾಡಿ ಮಾತ್ರ ಒಂದು ಸ್ವಲ್ಪನೂ ಶೇಕ್ ಆಗಲ್ಲ. ಸುಮಾರು ಜನ ನಮ್ಮ ಶಾಪ್ಗೆ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ, ಮಷಿನ್ ನೋಡಬೇಕು ಮಷಿನ್ ನೋಡಬೇಕು ಅಂತ ಹೇಳ್ಬಿಟ್ಟು ಮಷಿನ್ ನೋಡ್ಕೊಂಡು ಹೋಗಿ ತೊಗೊಂಡು ರನ್ ಮಾಡಿರೋರು ಸಹ ಇದ್ದಾರೆ. ಒಂದು 6 ಬ್ರಾಂಚಲ್ಲಿ ವಿಚಾರಿಸಿದ್ದೀವಿ ನಾವು. 4 ಲ್ಯಾಕ್ ಬೆಂಗಳೂರಲ್ಲಿ ಬಂದರೆ 4,60,000, 70, 80,000ವರೆಗೂ ಸಹ ರನ್ ಆಗ್ತಾ ಇದೆ ಪ್ರೈಸು.
ಈ HSW ಮಷಿನ್ನ ನಿಖರವಾದ ಬೆಲೆ ಬಂದ್ಬಿಟ್ಟು 4,25,000. ಏನಾದರೂ ಅಷ್ಟೋ ಇಷ್ಟು ಡಿಸ್ಕೌಂಟ್ ಕೊಟ್ಟರೆ ನಿಮಗೆ 4,20,000ವರೆಗೂ ಸಹ ಕೊಡ್ತಾರೆ ನಿಮಗೆ, ಓಕೆನಾ? ನಿಜವಾಗ್ಲೂ ಸಹ 4,80,000 ಕೊಟ್ಟು ಯಾರ್ಯಾರು ತೊಗೊಂಡಿದ್ದೀರಾ, ಪ್ಲೀಸ್ ನೆಕ್ಸ್ಟು ಯಾರಿಗಾದ್ರು ರೆಫರ್ ಮಾಡೋಕ್ಕೆ ಹೋದರೆ ನೋಡಿಬಿಟ್ಟು ರೆಫರ್ ಮಾಡಿ. ಇದ್ರ ಮಷಿನ್ದು ಅಷ್ಟು ಕಾಸ್ಟ್ ಇಲ್ಲ ಹೇಳಬೇಕಂತಂದರೆ, ಯಾಕಂದರೆ ಸುಮಾರು ಕಡೆ ಬೇರೆ ಬೇರೆ ಪ್ರೈಸಲ್ಲೂ ಸಹ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಕಡೆಯಿಂದ ನೋಡಿಕೊಂಡು, ವೀಡಿಯೋಸ್ಗಳನ್ನ ನೋಡಿಕೊಂಡು ತೊಗೊಂಡಿರೋರು ಸೊ ಸ್ವಲ್ಪ ನೋಡಿಕೊಂಡು ಮಷಿನ್ಗಳನ್ನ ಪರ್ಚೇಸ್ ಮಾಡಿ. ಸೊ ನಾನಾದ್ರೂ ಸಹ ಅಷ್ಟು ಜನ ಇವಾಗ ನಾವೇನೋ ಬೆಂಗಳೂರಲ್ಲಿ ಹತ್ರ ನಮ್ಗೆ ಇಲ್ಲೇ ಎಲ್ಲದಕ್ಕೂ ಫೆಸಿಲಿಟೀಸ್ ಇದೆ ಅಂತಲೇ ತೊಗೊಂಡ್ರು ಸಹ ಪ್ರತಿ ಸರ್ವಿಸಿಗಾದ್ರೂ ಸಹ 3-4 ಡೇಸ್ ವೆಯ್ಟ್ ಮಾಡಿಸೇ ಮಾಡಿಸ್ತಾರೆ, ಓಕೆನಾ? ಈ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನಲ್ಲಿ ಚಿಕ್ಕ ಮಷಿನ್ ಆಗಿರ್ಬೋದು, ದೊಡ್ಡ ಮಷಿನ್ ಆಗಿರ್ಬೋದು, ಇದರಲ್ಲಿ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ ಮೇಲೇ ಅವರು ಸರ್ವಿಸ್ನವ್ರನ್ನ ಕಳಿಸ್ಕೊಡೋದು. ಇಲ್ಲಿ ಬೆಂಗಳೂರು ಹತ್ರ ಆಗುತ್ತೆ ನಮಗೆ, ಎಲ್ಲದಕ್ಕೂ ಈಸಿ ಆಗುತ್ತೆ ಎತ್ಕೊಂಬರೋಕ್ಕೆ, ಎತ್ಕೊಂಡು ಹೋಗ್ಲಿಕ್ಕೆ, ಅದೆಲ್ಲನೂ ತಲೆಯಿಂದ ತೆಗ್ದಾಕ್ಬಿಡಿ. ನಮಗೆ ಮಷಿನ್ನು ಬಾಕ್ಸ್ ಪೀಸೇ ಕಳಿಸ್ಕೊಡ್ತಾರೆ, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇರೋದಿಲ್ಲ. ಬಾಕ್ಸ್ ಪೀಸೇ ಬರುತ್ತೆ ಮಷಿನ್ನು, ಏನೂ ಡ್ಯಾಮೇಜ್ ಇರೋದಿಲ್ಲ. ಅವರೇ ಬಂದು ಫಿಟ್ ಮಾಡಿಕೊಟ್ಟೋಗ್ತಾರೆ. 2 ಡೇಸ್ ಆದಮೇಲೆ, 2 ಡೇಸ್ 3 ಡೇಸ್ ಆದಮೇಲೆ ಅವರೇ ಬಂದು ಡೆಮೋ ಸೆಕ್ಷನ್ ಕೊಟ್ಟೋಗ್ತಾರೆ, ಎಲ್ಲನೂ ಸಹ ಕೊಡ್ತಾರೆ. ನೀವು ಸುಮ್ಮನೆ ಬುದ್ಧಿ ಇಲ್ದವ್ರ ಥರ ಹೋಗ್ಬಿಟ್ಟು 40-50 ಸಾವಿರ ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನಾನು ಕೂಡ ಅದೇ ರೀತಿಯಾಗಿ ಯೋಚನೆ ಮಾಡಿದ್ದು. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ 50,000 60,000 ತಾನೇ ಅಂತ ನಾವು ಅನ್ಕೊತೀವಿ. ಬಟ್ ಅದು 5 ತಿಂಗಳು 6 ತಿಂಗಳು ಸಂಬಳ ಆಗಿರುತ್ತೆ. ಸೊ ಅದೇ 5 ತಿಂಗಳು 6 ತಿಂಗಳು ನಾವು ದುಡಿಬೇಕು ಆ ಒಂದು ಅಮೌಂಟ್ನ ಅಡ್ಜಸ್ಟ್ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಸುಮಾರು ಜನ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇಂಥ ವೀಡಿಯೋಸ್ಗಳನ್ನ ನಮ್ಮಂಥವರೇ ನೋಡೋದು. ಸೊ ನಮ್ಮಂಥರನ್ನೇ ಹೋಗಿ ಹಳ್ಳಕ್ಕೆ ಬೀಳೋದು, ಓಕೆನಾ? 4-5 ಕಡೆ ವಿಚಾರಿಸಿ ನೋಡಿ ನೀವು ಮಷಿನ್ಗಳನ್ನ ಪರ್ಚೇಸ್ ಮಾಡಿಕೊಡಿ. ಸುಮಾರು ಜನ ನಮಗೆ ಗಂಡು ಮಕ್ಕಳೇ ನಮಗೆ ಕಾಲ್ ಮಾಡೋದು, ನಮ್ಮ ಮನೆಯವ್ರು ಈ ಥರ ಮಾಡಬೇಕು ಅಂತ ಇದ್ದಾರೆ, ಮಷಿನ್ ತೊಗೊಳ್ಬೇಕು ಅಂತ ಇದ್ದಾರೆ ಅಂತ ಹೇಳ್ಬಿಟ್ಟು. 100 ಜನ ನಮಗೆ ಫೋನ್ ಮಾಡ್ತಾರೆ ಅಂದರೆ ಅದರಲ್ಲಿ 75 ಜನ ಗಂಡು ಮಕ್ಕಳೇ ಫೋನ್ ಮಾಡಿರ್ತಾರೆ. ಸೊ ನೀವಾದ್ರೂ ಅಷ್ಟೇ ಈ ಥರ ಗಂಡು ಮಕ್ಕಳು ಯೋಚನೆ ಮಾಡೋದು ಜಾಸ್ತಿ, ಇಲ್ಲಿ ಹತ್ರ ಆಗ್ಬಿಡುತ್ತೆ, ಅವರು ಕೂಡ ಗಂಡು ಮಕ್ಳು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ನಮ್ಮ ಹೆಣ್ಮಕ್ಳಿಗೆ ಹತ್ರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹತ್ತತ್ರದಲ್ಲಿ ನೋಡಿಕೊಂಡು ಕೊಡಿಸ್ಬಿಡ್ತೀರಾ. ಬಟ್ ಅಷ್ಟು ಅಮೌಂಟು ನಿಮಗೆ ಲಾಸ್ ಆಗುತ್ತೆ, ಕರೆಕ್ಟಾಗಿ ರೆಸ್ಪಾನ್ಸು ಮಾಡಲ್ಲ. ಆ ಥರ ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಸೊ ನೀವು ಒಂದೆರಡು ಕಡೆ ವಿಚಾರಿಸಿ, ನೀವು ಶಾಪ್ಗೆ ಹೋಗಿ ವಿಸಿಟ್, ಯಾಕಂದರೆ 50,000 1 ಲಕ್ಷ ಬಂಡವಾಳ ಹಾಕ್ತಾ ಇಲ್ಲ ನೀವು, ಹೆಚ್ಚು ಕಮ್ಮಿ 4.5 ಲಕ್ಷ ಬಂಡವಾಳ ಹಾಕ್ತಾ ಇರೋದು. ಮಟೀರಿಯಲ್ ಅಂದರೆ ದಾರ ಎಲ್ಲನೂ ಸೇರಿಬಿಟ್ಟು ನಾನು ಹೇಳ್ತಾ ಇರೋದು. ಸೊ ಸ್ವಲ್ಪ ತಲೆಗೆ ಬುದ್ಧಿ ಇಟ್ಕೊಂಡು ಯೋಚನೆ ಮಾಡಿ ಮಷಿನ್ಗಳನ್ನ ಪರ್ಚೇಸ್ ಮಾಡಿ, ಓಕೆನಾ? ನಿನ್ನೆ ಕೂಡ ಒಂದು ಇಬ್ಬರು ಮೂರು ಜನ ಕಾಲ್ ಮಾಡಿದ್ರು. ಒಬ್ಬರು 4,70,000 ಕೊಟ್ಟು ಮಷಿನ್ ತೊಗೊಂಡಿದ್ದಾರೆ, ಒಬ್ರು 4,80,000 ಕೊಟ್ಟು ಮಷಿನ್ ತೊಗೊಂಡಿದ್ದಾರೆ, ಇನ್ನೊಬ್ಬರು 4,40,000 ಕೊಟ್ಟು ಮಷಿನ್ ತೊಗೊಂಡಿದ್ದಾರೆ. ಬಟ್ ಇಷ್ಟು ಅಮೌಂಟು 4,20,000 ಅಂತ ಕಟ್ಕೊಂಡ್ರು ಮಷೀನಿಗೆ, ಸೊ ತುಂಬ ಲಾಸ್ ಮಾಡ್ಕೊತೀರಾ ನೀವು. ಸೊ ಕೆಲವೊಂದು ಕಡೆ ನೋಡಿಕೊಂಡು ಮಾಡಿಕೊಂಡು ನೀವು ಮಷಿನ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಮಷಿನ್ ಆನ್ ಆಗಿದೆ. ಡಿಸೈನು ನಿನ್ನೆ ಹಾಕಿರೋ ಡಿಸೈನ್ಗಳನ್ನು ಸಹ ಇನ್ನೂ ಫಿನಿಶಿಂಗ್ ಮಾಡಿಲ್ಲ, ಇನ್ನೂ ಎಲ್ಲನೂ ಸಹ ಹಾಗೆ ಇಟ್ಟಿದ್ದೀನಿ, ಇನ್ನು ಫಿನಿಶಿಂಗ್ ಮಾಡಬೇಕು. ಸೊ ಯಾವುದೇ ರೀತಿಯಾಗಿ ಡಿಸೈನ್ಗಳನ್ನ ಇದೇ ರೀತಿ ಅಂತ ತೋರ್ಸೋಕ್ಕಾಗ್ತಾ ಇಲ್ಲ, ಯಾಕಂದರೆ ಹಂಗಂಗೆ ಎತ್ಕೊಂಡು ಹೋಗ್ಬಿಡ್ತಾರೆ, ನಮಗೆ ಟೈಮೇ ಇರೋದಿಲ್ಲ ತೋರ್ಸೋದಕ್ಕೆ. ಆದ್ರೂ ಸಹ ಈ ಡಿಸೈನ್ ಆದ್ರೂ ಅಷ್ಟೇ, ನಾನು ಈ ಡಿಸೈನ್ 2 ಡೇಸ್ ಆಯಿತು ವರ್ಕ್ ಮಾಡಿ, ಇದನ್ನು ನಾನು ತೋರಿಸ್ಲಿಕ್ಕೂ ಸಹ ಆಗಿಲ್ಲ ನಿಮಗೆ. ಅದು ಹೆಂಗಿದೆಯೋ ಹಾಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಸಿಲ್ವರು, ಸ್ವಲ್ಪ light orange, pink colour blouse. So ಈ ಥರ ಬಂದಿದೆ, ಈ ಥರ ಡಿಸೈನು. ಕಲರ್ ಕಾಂಬಿನೇಷನ್ನು ಚೆನ್ನಾಗಿತ್ತು ಅಂತಂದರೆ ಡಿಸೈನ್ಗಳು ಸಹ ಚೆನ್ನಾಗಿ ಬರುತ್ತೆ, ಓಕೆನಾ? ಕಲರ್ ಕಾಂಬಿನೇಷನ್ನೇ ಇಲ್ಲ ಅಂತಂದರೆ ಡಿಸೈನ್ಗಳು ಎಲ್ಲಿಂದ ಚೆನ್ನಾಗಿ ಬರುತ್ತೆ ಅಲ್ವಾ? ಸ್ಲೀವ್ಸಿಗೆ ಬಂದುಬಿಟ್ಟು ಸೇಮ್ ಬಾರ್ಡ್ರ್ ಲೈನ್ ಬಂದು ಬುಟ್ಟ ಬರುತ್ತೆ. ಸೊ ಇನ್ನೊಂದು ಏನಂದರೆ, ಡಿಸೈನ್ ಮಷಿನ್ ಇರೋರು ಡಿಸೈನ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಲ್ವ, ನಾವು ಹಾಕಿರೋ ಡಿಸೈನ್ಗಳನ್ನೇ ನೀವು ತೊಗೊಳ್ಬೇಕು ಅಂತ ಏನೂ ಇಲ್ಲ. ಪ್ರಿಂಟ್ರೆಸ್ಟಲ್ಲಿ ಹೋಗ್ಬಿಟ್ರೆ ಸುಮಾರಷ್ಟು ಡಿಸೈನ್ಗಳು ಸಿಗುತ್ತೆ. ಅದ್ರಲ್ಲಿ ಸರ್ಚ್ ಮಾಡಿ ನಿಮಗೆ ಯಾವ ಡಿಸೈನ್ ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಸಾಕು, ಆ ಡಿಸೈನ್ ಇದೆಯೋ ಇಲ್ವೋ ಅಂತ ಡಿಕ್ಲೇರ್ ಮಾಡಿ ನಾವು ಹೇಳ್ತೀವಿ. ಮತ್ತು ಆಲ್ಟ್ರೇಷನ್ನು ಮಾಡಿಸ್ಕೊಳ್ಬೇಕು ಅಂತಿದ್ರು ಸಹ, ಇವಾಗ ನಮಗೆ ಈ ಥರ ಇರುತ್ತೆ, ನಮಗೆ ಇದಕ್ಕೆ ಇವಾಗ ಬುಟ್ಟ ಕೂರಿಸ್ಕೊಬೇಕು ಅಂದ್ರೂ ಸಹ ನಿಮಗೆ ಆಲ್ಟ್ರೇಷನ್ ಮಾಡಿಸ್ಕೊಳ್ಬೋದು. ಸೊ ನೀವು ಡಿಸೈನ್ ಯಾವ ಥರ ಡಿಮ್ಯಾಂಡ್ ಮಾಡ್ತೀರೋ ಅದ್ರ ತಕ್ಕಂಗೆ ನಿಮಗೆ ಪ್ರೈಸು ಏರ್ತಾ ಹೋಗುತ್ತೆ, ಆಲ್ಟ್ರೇಷನಿಗೆ ಮಾತ್ರನೇ. ಸೊ ಈ ಥರ ಬರುತ್ತೆ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಹೇಳಬೇಕು ಅಂತಂದರೆ. ಒಂಥರ ಕ್ವಾಲಿಟಿ ಅಂತ ಬಂದರೆ 50-50, okay okay, but sari ಮಾತ್ರ ಸಖತ್ತಾಗಿದೆ. ಈ ಥರ ಫಿಗರ್ಗಳೆಲ್ಲ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸ್ಯಾರಿ ಫುಲ್ಲು ಇದೇ ಥರ ಇದೆ. ಸೊ ಅದಕ್ಕೆ ವರ್ಕ್ನ ಸಿಂಪಲಾಗಿ ಮಾಡಿಸ್ಕೊಂಡಿದ್ದಾರೆ. ಬಟ್ ಈ ಥರ ಬ್ಲೌಸ್ ಪೀಸ್ ಬಂದಾಗ ನೀವು ಸಪ್ರೇಟ್ ಪೀಸ್ ತೊಗೊಂಡು ವರ್ಕ್ ಮಾಡಿಸಿದ್ರೆ ಪ್ಲೈನ್ ಪೀಸು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಇದು ಆಲ್ರೆಡಿ ವರ್ಕ್ ಆಗಿದೆ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ರೀತಿಯಾಗಿ ಬ್ಯಾಕ್ ಕ್ಯಾಮ್ರಾ ಯೂಸ್ ಮಾಡ್ತಾ ಇಲ್ಲ, ಇನ್ನು ಫಿನಿಶಿಂಗ್ ಕೂಡ ಆಗಿಲ್ಲ ಹೇಳಬೇಕು ಅಂತಂದರೆ, ಹಾಗೇ ತೋರಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಡಿಸೈನು ಸಿಂಪಲಾಗಿ ನಮಗೆ ಈ ಥರ ಒಂದು 450-500 ರೇಂಜಲ್ಲಿ ಬೇಕು ಅಂದರೆ ನೀವು ಈ ಥರ ಹಾಕ್ಕೊಳ್ಬೋದು. ಡಿಸೈನ್ ನೋಡ್ತಾ ಇರ್ಬೋದು, ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಬರುತ್ತೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೋದು. ಫ್ರಂಟಲ್ಲಿ ಸೇಮ್ ಈ ಥರ ಬರುತ್ತೆ, ಬ್ಯಾಕು ಈ ಥರ ಬರುತ್ತೆ. ಸೊ ನಾನು ಕ್ಲಿಯರಾಗಿ ಹತ್ತು, ನಾನೇನು ದಾರ ಕಟ್ಟಾಗಿಲ್ಲ, ಇನ್ನು ಸ್ಟೋನ್ ಹಾಕಿಲ್ಲ. ದಾರ ಕಟ್ ಮಾಡಿ ಸ್ಟೋನ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಬರುತ್ತೆ. ನಾನು ಫಿನಿಶಿಂಗ್ ಆಗಿರೋ ಫೋಟೋಸ್ ಬೇಕು ಅನ್ನೋದಾದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ವಾಟ್ಸಪ್ಗೆ ಜಾಯಿನ್ ಆಗಿ ನೀವು ಆರಾಮಾಗಿ ನಾವು ಎಲ್ಲ ಯಾವ್ಯಾವ ವರ್ಕ್ ಹಾಕ್ತೀವೋ ಎಲ್ಲ ಫೋಟೋಸ್ಗಳನ್ನೂ ಸಹ ನಾನು ಸ್ಟೇಟಸಿಗೆ ಹಾಕಿರ್ತೀನಿ. ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು. ಇನ್ನು ಸ್ಲೀವ್ಸಿಗೆ ಬಂದರೆ ಈ ಥರ ಬಾರ್ಡ್ರ್ ಲೈನ್ ಬಂದು ಬುಟ್ಟ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಕಾಂಟ್ರಾಸ್ಟ್ ಕಲರ್ ಬಂದಾಗ. ನೀವು ಬೇಕು ಅಂದರೆ ಫೋಟೋ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಸಂಡೇ ಸಂಡೇ ಪರ್ಚೇಸ್ ಮಾಡ್ಕೊಳ್ಬೋದು ನೀವು. ಯಾಕಂದರೆ 100 ರುಪಿಗೆ 3 ಡಿಸೈನ್ ಕೊಡ್ತಾ ಇದ್ದೀವಿ. ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮಗಂತೂ ಡಿಸೈನ್ಗಳಿಗೆ. ನೀವು ಬೇಕು ಅಂದರೆ ಸಂಡೇ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು 500 ರುಪೀಸು. ನೀವು 450 ರುಪೀಸ್ ಬೇಕು ಅನ್ನೋದಾದರೆ ಆ ಬಾರ್ಡ್ರ್ ಲೈನ್ ಲೆಸ್ ಆಗುತ್ತೆ, ಸೆಂಟ್ರಲ್ಲಿ ಬುಟ್ಟ ಬರುತ್ತೆ. ಅಂದರೆ ಇದೇನು ಸ್ಲೀವ್ಸ್ ಬಂದಿದೆಯಲ್ಲ, ಸ್ಲೀವ್ಸ್ ಬರೋದಿಲ್ಲ, ಸೆಂಟ್ರಲ್ಲಿ ಒಂದು ಬುಟ್ಟ ಬರುತ್ತೆ. 400 450 ರುಪೀಸ್ಗೆ ರೇಂಜ್ಗಾದರೆ ಈ ಥರ ಎರಡು ಸ್ಲೀವ್ಸ್ ಕೂಡ ಸೇಮ್ ಅದೇ ಥರನೇ ಬಂದಿದೆ. ಸೊ ನೋಡ್ತಾ ಇದ್ದೀರಲ್ವ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗಳಿಗೆ ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ಮಷಿನ್ ಇರೋರು ನೀವು ಪರ್ಚೇಸ್ ಆದ್ರೂ ಸಹ ಮಾಡ್ಬೋದು. ಸೊ ಇನ್ನೊಂದು ಡಿಸೈನ್ ಬಂದ್ಬಿಟ್ಟು ಇದಂತೂ ಈ ವೀಕಲ್ಲಿ 3 ಬ್ಲೌಸ್ಗೆ ನಾನು ಹಾಕಿರೋವಂಥದ್ದು, ಸ್ಟಿಚ್ ಮಾಡಿದೆ ಇದು ಆಲ್ರೆಡಿ. ಸೊ ಇದು ಫ್ರಂಟಲ್ಲಿ ಈ ಥರ ಡೈಮಂಡ್ ಶೇಪ್ ಬಂದಿದೆ. ಈ ಥರ ಅಂದರೆ ಇದು ಹಾರ್ಮಲ್ ಡೌನ್ಗೆ ಹೋಗುತ್ತೆ ಅಲ್ವಾ ವರ್ಕು. ಸೊ ಆ ಡಿಸೈನು ಈ ಥರ ಬಂದಿದೆ. ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ಹಾಕಿರೋದು, ಜಾರಿ ಜಾರಿ ಹೋಗ್ತಾ ಇದೆ. ಸೊ ಈ ಥರ ಹಾರ್ಮಲ್ ಡೌನಲ್ಲಿ ಹೋಗುತ್ತೆ. ಹಾಗೆ ಸ್ಲೀವ್ಸಿಗೆ ಬಂದ್ಬಿಟ್ಟು ಈ ಥರ ನಾನು ಸ್ಟ್ಯಾಂಡಿಂಗ್ ಬಫ್ನ ಕೊಟ್ಬಿಟ್ಟು ಹಾಕಿರೋದು. ಸೊ ಇದು ನಂದೇ ಸ್ಯಾರಿ. ಈಗ ಇನ್ನೇನು ಹಬ್ಬಕ್ಕೆ ಅಂತ 7ಗೆ 7 8 ಹಬ್ಬ ಇದೆ ಊರಲ್ಲಿ, ಊರಿಗೆ ಹೋಗಬೇಕು. ಸೊ ಅದಕ್ಕಂತ ರೆಡಿ ಮಾಡ್ಕೊಂಡಿರೋದು. ಸೊ ಇದು ಬಂದ್ಬಿಟ್ಟು ಇದರಲ್ಲಿ ನಿಮಗೆ 2 ಶೇಪ್ ಅವೈಲಬಲ್ ಇದೆ. ಯು ಶೇಪು ಒಂದಿದೆ, ಒಂದು ನಿಮಿಷ ಕ್ಲಿಯರಾಗಿ ತೋರಿಸ್ತೀನಿ. ಇದರಲ್ಲಿ ಈ ಥರ ಯು ಶೇಪ್ ಒಂದಿದೆ, ಹಾಗೆ ಈ ಥರ ಪಾಟ್ ನೆಕ್ಕು ಒಂದಿದೆ, ಓಕೆನಾ. ಈ ಥರ ಶೇಪು ಒಂದಿದೆ. ಈ ಥರ ಶೇಪ್ ಬೇಡ ಅನ್ನೋದಾದರೆ ಯು ಶೇಪ್ ಒಂದಿದೆ. ನೀವು ಎರಡನ್ನೂ ಸಹ ಒಂದೇ ನೆಕ್ಕಲ್ಲಿ ಬರುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ಬರುತ್ತೆ. ಈ ಥರ ಎರಡೆರಡು ನೆಕ್ಕು ಒಂದೇ ಡಿಸೈನಲ್ಲಿದ್ದಾಗ ನಿಮಗೆ 100 ರುಪೀಸ್ ಆಗುತ್ತೆ, ಅಥವಾ 70 ರುಪೀಸ್ ಆರ್ 100 ರುಪೀಸ್ ಏನೋ ಆಗುತ್ತೆ ನಿಮಗೆ. ಒಂದೊಂದು ಸಿಂಗಲ್ ನೆಕ್ ಇದ್ದರೆ 50 ರುಪೀಸ್ ಒಂದೇ ಸಿಗುತ್ತೆ. ಸಂಡೇ ತೊಗೊಳ್ಳೋದಾದರೆ ನೀವು 100 ರುಪೀಸ್ಗೆ 3 ಡಿಸೈನ್ ತೊಗೊಳ್ಬೇಕಾಗತ್ತೆ. ತೊಗೊಂಡ್ರೆ ನಿಮಗೆ 2 ಡಿಸೈನ್ ಸಹ ಒಟ್ಟಿಗೆ ಸಿಗುತ್ತೆ, ಇದ್ದರೆ ಮಾತ್ರ. ಇಲ್ಲ ಅಂತಂದರೆ ಸಿಂಗಲ್ ಡಿಸೈನ್ ಅವೈಲೇಬಲ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ 2 ಶೇಪ್ ಇದೆ, ಯು ಶೇಪು ಇದೆ, ಈ ಒಂದು ಈ ಥರ ಡೈಮಂಡ್ ಶೇಪು ಆ ಥರನೂ ಸಹ ಕೊಟ್ಟಿದ್ದಾರೆ. ಬಟ್ ವೇರ್ ಮಾಡಿದರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ ನಿಜವಾಗ್ಲೂ ಸಹ. ಇದು ನವೀನ್ ಅವರ ಕಸಿನ್ ಸಿಸ್ಟರ್ಗೆ ಹಾಕ್ಕೊಟ್ಟಿದ್ದೆ, ಬಟ್ ಅವ್ರ ಸೈಜ್ ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡ್ರೆ ಕರೆಕ್ಟ್ ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅವ್ರ ರೆಫರೆನ್ಸ್ ಮೇಲೆ ನಾನು ಸ್ಟಿಚ್ ಮಾಡ್ಕೊತೀನಿ ಅಷ್ಟೇ. ಸೊ ತುಂಬಾ ಚೆನ್ನಾಗಿ ಕಾಣಿಸ್, ಸ್ಲೀವ್ ಫುಲ್ಲು ಇದೇ ಥರನೇ ಬುಟ್ಟ ಬರುತ್ತೆ. ಸೊ ಬ್ಯಾಕು ಈ ಥರ. ಸೊ ನೀವೇನಾದರೂ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಂಗಿದ್ರೆ ಇಟ್ಕೊಳ್ಬೋದು. ನೀವು ಈ ಥರ ಫೋಟೋ ಕಳಿಸಿದ್ರು ಸಹ ಸಾಕು, ನಾವು ಸ್ಕ್ರೀನ್ಶಾಟ್ ತೆಗೆದ್ರೆ ಇಟ್ಕೊಂಡ್ರೆ ನಾವು ಸೇಮ್ ಡಿಸೈನ್ನ ಕಳಿಸಿ ಕೊಡ್ತೀವಿ. ಮತ್ತೆ ಹೇಳ್ತಾ ಇದ್ದೀನಿ, 100 ರುಪಿಗೆ 3 ಡಿಸೈನ್ ಆಫರ್ ಇರೋದು ಸಂಡೇ ಮಾತ್ರ. ಸುಮಾರಷ್ಟು ಜನ 100 ರುಪಿಗೆ 3 ಡಿಸೈನ್ ಅಂತ ಹೇಳಿದ್ರಿ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾ ಇದ್ದೀರಾ. 100 ರುಪಿಗೆ 3 ಡಿಸೈನು ಸಂಡೇ ಅಂದರೆ ಭಾನುವಾರ ಮಾತ್ರ. ಮಿಕ್ಕಿದ ದಿನಗಳೆಲ್ಲ ನೀವು ಯಾವುದೇ ಡಿಸೈನ್ ಪರ್ಚೇಸ್ ಮಾಡಿದ್ರೆ 50 ರುಪೀಸ್ಗೆ ಒಂದಿರುತ್ತೆ, ಇಲ್ಲಾಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಿಮಗೆ ಪ್ರೈಸು ಫಿಕ್ಸ್ ಆಗ್ತಾ ಹೋಗುತ್ತೆ.
ಸೊ ಇನ್ನೊಂದು ಈ ಥರ ಸೆಲ್ಫ್ ಕಲರ್ ಬಂದಾಗ ವರ್ಕ್ ಮಾಡಿರೋದು. ಸ್ಯಾರಿ ಮತ್ತು ಬ್ಲೌಸು ಒಂದೇ ಕಲರ್ ಬಂದಾಗ ನಾವು ಜರಿನಲ್ಲಿ ವರ್ಕ್ ಮಾಡಿರ್ತೀವಿ. ಅಂದರೆ ಬರೀ ಬಾರ್ಡ್ರ್ ಲೈನ್ ಏನು ಬಂದಿರುತ್ತಲ್ಲ, ಸೊ ಅದಕ್ಕೆ ಮಾತ್ರನೇ ವರ್ಕ್ನ ಮಾಡಿರ್ತೀವಿ. ಸೊ ನಾನು ಈ ಥರ ಮಾಡಿರೋವಂಥದ್ದು. ಇದು ಕಲರ್ ಕಾಂಬಿನೇಷನ್ ಕೊಟ್ಕೊಳ್ಬೋದು ನೀವು. ನಾನು ಇದನ್ನು ಸಿಂಗಲ್ ಕಲರಲ್ಲಿ ಹಾಕಿರೋದು ಅಷ್ಟೇ. ಸೊ ಇದಕ್ಕೆ ನೀವು ಒಂದು 2 ಕಲರ್ಸ್ನ ಆ್ಯಡ್ ಮಾಡಿ ವರ್ಕ್ನ ಮಾಡ್ಕೊಳ್ಬೋದು. ಇದು ನಾನು ಸುಮಾರು ಮಾಡಿದ್ದೀನಿ, ಬಟ್ ಫೋಟೋ ತೆಗೆದು ತೋರ್ಸೋಕ್ಕಾಗಿರಲಿಲ್ಲ ಅಷ್ಟೇ. ಸೊ ಇದು ಬಂದ್ಬಿಟ್ಟು ಸುಮಾರಷ್ಟು ಜನಕ್ಕೆ ನಾನು ವರ್ಕ್ನ, ನಾನು ಮಷಿನ್ ತೊಗೊಂಡು ಸ್ಟಾರ್ಟಿಂಗ್ ಫಸ್ಟು ಮಷಿನ್ ತೊಗೊಂಡಾಗಿಂದ ಸಹ ಈ ಒಂದು ವರ್ಕ್ನ ಮಾಡಿದ್ದೀನಿ. ಸೊ ತೋರ್ಸೋಕ್ಕಾಗಿರಲಿಲ್ಲ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಫಿನಿಶಿಂಗ್ ಆದರೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನನ್ನ ಸಿಂಗಲ್ ಕಲರ್, ಸ್ಯಾರಿ ಮತ್ತು ಬ್ಲೌಸು ಸಿಂಗಲ್ ಕಲರ್ ಇರೋದ್ರಿಂದ ನಾನು ಸಿಂಗಲ್ ಕಲರ್ನ ಯೂಸ್ ಮಾಡಿದ್ದೀನಿ ವರ್ಕ್ಗೆ. ನೀವು ಬೇಕು ಅಂದರೆ ನಿಮ್ಮ ಒಂದು ಸ್ಯಾರಿ ಕಲರ್ನ ವರ್ಕ್ ಮಾಡ್ಕೊಳ್ಬೋದು. ಇದಾದ್ರೂ ಅಷ್ಟೇ 50 ರುಪೀಸ್ ಡಿಸೈನೇ ಬರುತ್ತೆ. ನೀವು ಪರ್ಚೇಸ್ ಮಾಡೋದಾದರೆ 50 ರುಪೀಸ್ ಡಿಸೈನ್ನ ಪರ್ಚೇಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಫ್ರಂಟಲ್ಲಿ ವರ್ಕ್ ಬರುತ್ತೆ. ಇದು ಸ್ಲೀವ್ಸಲ್ಲಿ ನಾನೇನು ವರ್ಕ್ ಮಾಡಿಲ್ಲ, ಯಾಕಂದರೆ ಶಾರ್ಟ್ಸ್ ಸ್ಲೀವ್ಸ್ ಇಡಬೇಕು. ಇದೇ ವರ್ಕ್ ಬಂದಿದೆ ಬಾರ್ಡ್ರು, ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ವರ್ಕ್ ಮಾಡಿಲ್ಲ. ಇದು ಪರ್ಚೇಸ್ ಮಾಡೋರ್ಗೆ ಏನು ಅಂತಂದರೆ ಸ್ಲೀವ್ಸಲ್ಲಿ ಬಾರ್ಡ್ರ್ ಲೈನ್ ಬಂದು ವಿತ್ ಈ ಥರ ಬುಟ್ಟಾಸ್ಗಳನ್ನ ಸಹ ಬಂದಿರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಯು ಶೇಪ್ ಅವೈಲಬಲ್ ಇದೆ, ಈ ಥರ ಪಾಟ್ ನೆಕ್ ಅವೈಲಬಲ್ ಇದೆ. ಬಟ್ ಇದರಲ್ಲಿ ಯು ಶೇಪು ಕೂಡ ಅವೈಲಬಲ್ ಇದೆ, ಹಾಗೆ ಪಾಟ್ ನೆಕ್ಕು ಕೂಡ ಅವೈಲಬಲ್ ಇದೆ. ಅಂದರೆ ಬಟ್ ಬೇರೆ ಬೇರೆ ಪ್ರೈಸ್, ಎರಡು ಒಟ್ಟಿಗೆ ಬರೋದಿಲ್ಲ, ಬೇರೆ ಬೇರೆ ಬರುತ್ತೆ. ಯಾಕಂದರೆ ನಾವು ಪರ್ಚೇಸ್ ಮಾಡಿರೋದು ಸಹ ಬೇರೆ ಬೇರೆ. ಯಾಕಂದರೆ ನಾವು ಪರ್ಚೇಸ್ ಮಾಡಿದಾಗಲೇ ಎರಡು ಒಟ್ಟಿಗೆ ಬಂದಿದ್ರೆ ನಾವು ಹಂಗಂಗೆ ಕೊಟ್ಬಿಟ್ಟಿದ್ದೀವಿ. ಬಟ್ ಈ ಥರ ಇದ್ದಾಗ ಬೇರೆ ಬೇರೆ ಬರುತ್ತೆ. ಯು ಶೇಪ್ಗೆ ಬೇರೆ ಪ್ರೈಸು, ಈ ಒಂದು ಶೇಪ್ಗೆ ಬೇರೆ ಪ್ರೈಸು. 50 ರುಪೀಸ್ಗೊಂದು 50 ರುಪೀಸ್ಗೊಂದೇ ಬರುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಈ ಒಂದು ಬ್ಲೌಸು. ಸೊ ಎಲ್ಲ ಒಂದು ಬ್ಲೌಸ್ನ ಇವಾಗಲೇ ತೋರಿಸ್ಬಿಡ್ತಾ ಇದ್ದೀನಿ ಡಿಸೈನ್ಗಳನ್ನ, ಯಾಕಂದ್ರೆ ಯಾವಾಗ ಅನ್ನೋದು ಗೊತ್ತಾ. ಸೊ ಈ ಒಂದು ಡಿಸೈನ್ ಇದು ಸಹ ಅಷ್ಟೇ 600 ರುಪೀಸ್ ರೇಂಜ್ಗೆ ಹಾಕೋದು. ಸೊ ತುಂಬಾ ಚೆನ್ನಾಗಿ ನೋಡ್ತಾ ಇರ್ಬೋದು. ಈ ಥರ ಬರುತ್ತೆ ಡಿಸೈನು. ನಾನು ಡಿಸೈನ್ ಈ ಥರ ತೋರಿಸ್ತಾ ಇರುವಾಗ ಒಬ್ರು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ ವಾಟ್ಸಪ್ಪಲ್ಲಿ, 5 ಸೆಕೆಂಡ್ಸ್ ಆಗಿ ಇಟ್ಕೊಳ್ಳಿ, ಸ್ಕ್ರೀನ್ ತೆಕ್ಕೊಳ್ಳೋಕೆ ನಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂದರೆ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಬೋದು. ಇದರಲ್ಲೊಂದು ಸಹ ಬ್ಯಾಕ್ ಸೈಡ್ ಬುಟಾನು ಸಹ ನೀವು ಆ್ಯಡ್ ಮಾಡ್ಕೊಳ್ಬೋದು ಬೇಕು ಅಂದರೆ. ಸೊ ನಾನು ಫ್ರಂಟಲ್ಲಿ ಅದರಲ್ಲಿ ನೆಕ್ಕಲ್ಲೇ ಬಂದಿರೋದ್ರಿಂದ ಹಾಗೆ ರನ್ ಕೊಟ್ಟಿದ್ದೀನಿ ಅಷ್ಟೇ. ಸೊ ನಾನು ಈ ಬ್ಲೌಸ್ನ 600 ರುಪೀಸ್ಗೆ ಹಾಕಿರೋದ್ರಿಂದ ಬ್ಯಾಕಲ್ಲಿ ಬುಟ್ಟ ಕೊಟ್ಟಿಲ್ಲ. ನೀವು ಬ್ಯಾಕಲ್ಲಿ ಬುಟ್ಟ ಕೊಡಬೇಕಂದ್ರೆ 1 ಅವರ್ ಪ್ರೈಸ್ದು ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟು ನೀವು ಬುಟ್ಟನ ಕೊಟ್ಕೊಳ್ಬೋದು. ಸೊ ಇನ್ನು ನೆಕ್ಸ್ಟ್ ಒನ್ನು ಇದು. ಸೊ ಇದು ಬಂದ್ಬಿಟ್ಟು ಸ್ಲೀವ್ಸಲ್ಲಿ ಸೇಮ್ ಬಾರ್ಡ್ರ್ ಲೈನ್ ಬಂದು ಬುಟ್ಟ ಬರುತ್ತೆ. ಸೊ ಇದು ಬುಟ್ಟನೇ ಹೈಲೈಟ್ ಹೇಳ್ಬೇಕಂತಂದರೆ, ನೀವು ನೆಕ್ ಲೈನ್ ಹಾಕ್ಕೊಳ್ದೆ ಇದನ್ನು ಸಹ ಬರೀ ಬುಟ್ಟನೇ ಆ್ಯಡ್ ಮಾಡ್ಕೊಂಡ್ರೂ ಸಾಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಸೊ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಪರ್ಚೇಸ್ ಮಾಡೋ ಹಾಗಿದ್ರೇ ಮಾಡ್ಬೋದು. ಇನ್ನು ಪಲ್ಲು ಡಿಸೈನ್ಸ್ ಅಂತ ಬಂದರೆ ನಾನು ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಪಲ್ಲು ಡಿಸೈನ್ಸ್ ಕೂಡ ಅವೈಲಬಲ್ ಇದೆ. ನೀವು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಪಲ್ಲು ಡಿಸೈನ್ ಕಳಿಸಿ ಅಂತ ಹೇಳಿದ್ರೆ ಆ ಫೈಲ್ನ ಕಳಿಸ್ಕೊಡ್ತೀನಿ. ನೀವು ಫುಲ್ಲು ಪರ್ಚೇಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಸೊ ನೋಡಿದ್ರಲ್ವಾ ಇಷ್ಟು ಡಿಸೈನ್ಸ್ಗಳು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ಡಿಸೈನ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ಮಷಿನ್ ಪರ್ಚೇಸ್ ಮಾಡಿಕೊಂಡು ನಾವು ಕೂಡ ರನ್ ಮಾಡಬೇಕು ಅಂತಿದ್ದೀರೋ ಅವರೆಲ್ಲರಿಗೂ ಸಹ ಆಲ್ the best. ತಗೊಂಡು ಸುಮಾರಷ್ಟು ಜನ ತಗೊಂಡು ರನ್ ಮಾಡ್ತಾ ಇದ್ದೀರಾ. ರನ್ ಮಾಡಿ ತೊಗೊಂಡಿರೋರಿಗೆ ಇನ್ನೊಂದು ಮಷಿನ್ ತೊಗೊಳೋ ಹಾಗೆ ಆಗಲಿ, ಅಷ್ಟು ವರ್ಕ್ ಆರ್ಡ್ರ್ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, lots of love, thank you guys.